Rohit Sharma and Virat Kohli ಒಬ್ಬ ಟೀಮ್ ಇಂಡಿಯಾದ ಹಿಟ್ ಮ್ಯಾನ್ ಆದ್ರೆ ಇನ್ನೊಬ್ಬ ಕ್ರಿಕೆಟ್ ಅಂಗಳದ ಕಿಂಗ್. 10 ವರ್ಷದಿಂದ ಟೀಮ್ ಇಂಡಿಯಾದ ಭಾರವನ್ನ ಹೆಗಲ ಮೇಲೆ ಹೊತ್ತು ಸಾಗಿರುವ ಈ ದೈತ್ಯ ಆಟಗಾರರು ಫ್ಯಾನ್ಸ್ನ ನೆಚ್ಚಿನ ಪ್ಲೇಯರ್ಸ್. ಕ್ರೀಸ್ನಲ್ಲಿ ನಿಂತು ರೋಹಿತ್ ಗರ್ಜಿಸಿದ್ರೆ ಎದುರಾಳಿ ಬೌಲರ್ಗಳ ಎದೆ ನಡುಗುತ್ತೆ. ಕೊಹ್ಲಿ ಆಡೋಕೆ ನಿಂತರೆ ಬೌಲರ್ಸ್ ನಿಂತಲ್ಲೇ ಶೇಕ್ ಆಗ್ತಾರೆ. ಆದ್ರೆ ಇಬ್ಬರಿಗೂ ಈಗ ಯಾಕೋ ಟೈಮ್ ಕೆಟ್ಟೋಗಿದೆ. ಫ್ಲಾಪ್ ಮೇಲೆ ಫ್ಲಾಪ್ ಕೊಡ್ತಿರೋ ಇಬ್ಬರ ಟೆಸ್ಟ್ ಕ್ರಿಕೆಟ್ ಭವಿಷ್ಯ ಮಂಕಾದಂತೆ ಕಾಣುತ್ತಿದೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆಡುತ್ತಿರುವ ಟೀಂ ಇಂಡಿಯಾ ಮೆಲ್ಬೋರ್ನ್ನ ಟೆಸ್ಟ್ ಸೋತು ಭಾರೀ ಟೀಕೆಗೆ ಗುರಿಯಾಗಿದೆ. ನಾಯಕ ರೋಹಿತ್ ಶರ್ಮಾ ಮೇಲೂ ಪ್ರಶ್ನೆಗಳು ಎದ್ದಿವೆ. ಕಿಂಗ್ ಕೊಹ್ಲಿಯ ಫಾರ್ಮ್ ಕೂಡ ಹಳಸೋಗಿದೆ. ಇಬ್ಬರೂ ಸತತವಾಗಿ ವೈಫಲ್ಯವನ್ನ ಕಾಣುತ್ತಿದ್ದಾರೆ. ಮೊದಲಿನ ಸ್ಟ್ರೋಕ್ ಪ್ಲೇ ಇಬ್ಬರ ಆಟದಲ್ಲಿ ಕಾಣಿಸುತ್ತಿಲ್ಲ. ಹೀಗಾಗಿಯೇ ಕಾಂಗರೂ ನಾಡಿನಿಂದ ಮೇಜರ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಟೀಂ ಇಂಡಿಯಾದ ನಾಯಕ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಆಸ್ಟ್ರೇಲಿಯಾ ವಿರುದ್ಧ ನಡೆಯುತ್ತಿರುವ 5 ಪಂದ್ಯಗಳ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸರಣಿ ನಂತರ ನಿವೃತ್ತಿಯನ್ನ ಘೋಷಿಸಲಿದ್ದಾರೆ ಎಂಬ ಗುಲ್ಲು ಜೋರಾಗಿ ಹಬ್ಬಿದೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಕಳಪೆ ಪ್ರದರ್ಶನ ನೀಡುವ ಮೂಲಕ ಭಾರಿ ಮುಖಭಂಗವನ್ನ ಅನುಭವಿಸಿದ್ದು, ನಾಯಕನಾಗಿ ರೋಹಿತ್ ಶರ್ಮಾ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಎಂಬ ಕಾರಣಕ್ಕೆ ಸಿಡ್ನಿ ಟೆಸ್ಟ್ ಪಂದ್ಯದ ನಂತರ ವೃತ್ತಿ ಜೀವನಕ್ಕೆ ವಿದಾಯವನ್ನ ಹೇಳಲಿದ್ದಾರೆ ಎಂಬ ಮಾತುಗಳು ಜೋರಾಗ್ತಿದೆ. ಇನ್ನು ವಿರಾಟ್ ಕೊಹ್ಲಿ ಸಹ ಬ್ಯಾಟಿಂಗ್ ಮರೆತಂತೆ ಆಡುತ್ತಿದ್ದು, ನ್ಯೂ ಪ್ಲೇಯರ್ಸ್ಗೆ ಅವಕಾಶ ಮಾಡಿಕೊಡುವ ಸಲುವಾಗಿ ಸ್ಥಾನತ್ಯಾಗ ಮಾಡಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಈಗಾಗಲೇ ನಾಯಕ ರೋಹಿತ್ ಶರ್ಮಾ ತಮ್ಮ ನಿರ್ಧಾರದ ಬಗ್ಗೆ ಬಿಸಿಸಿಐಗೆ ತಿಳಿಸಿದ್ದು, ಯಾವುದೇ ಕಾರಣಕ್ಕೂ ಈ ನಿರ್ಧಾರದಿಂದ ಹಿಂದೆ ಸರಿಯುವುದಿಲ್ಲ ಎಂದು ಹೇಳಿದ್ದಾರೆ ಎನ್ನಲಾಗ್ತಿದೆ. ಅದು ಅಲ್ಲದೆ ರೋಹಿತ್ ವಿದಾಯ ಹೇಳಲೇಬೇಕು ಎಂದು ಟೀಂ ಇಂಡಿಯಾದ ಅಭಿಮಾನಿಗಳು ಒತ್ತಾಯಿಸುತ್ತಿದ್ದಾರೆ. ಕೊಹ್ಲಿ ಬಗ್ಗೆಯೂ ಆಯ್ಕೆಗಾರರು ಕಠಿಣ ನಿಲುವು ಹೊಂದಿದ್ದಾರೆ ಎನ್ನಲಾಗ್ತಿದೆ. ಇನ್ನು ರೋಹಿತ್ ಹಾಗೂ ಕೊಹ್ಲಿ ODI ಫಾರ್ಮೆಟ್ನಲ್ಲಿ ಮುಂದುವರಿಯಲಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ ಬಳಿಕ ಅದಕ್ಕೂ ನಿವೃತ್ತಿ ಹೇಳುವ ಸಾಧ್ಯತೆ ಇದೆ. ಟೀಂ ಇಂಡಿಯಾ ಕ್ಯಾಪ್ಟನ್ ರೋಹಿತ್ ಶರ್ಮಾ ಹಾಗೂ ಕಿಂಗ್ ಕೊಹ್ಲಿಯ ಬ್ಯಾಟಿಂಗ್ ಲಯ ತಪ್ಪಿರುವುದು ತಂಡದ ಆತಂಕ ಹೆಚ್ಚಿಸಿದೆ. 5ನೇ ಟೆಸ್ಟ್ ಏನಾಗುತ್ತೆ, ಸರಣಿ ಸೋಲಿನ ಅವಮಾನವನ್ನ ಟೀಂ ಇಂಡಿಯಾ ತಪ್ಪಿಸಿಕೊಳ್ಳುತ್ತಾ ಅನ್ನೋ ಆತಂಕ ಅಭಿಮಾನಿಗಳಲ್ಲಿ ಶುರುವಾಗಿದೆ. ಸಿಡ್ನಿಯಲ್ಲಿ ನಡೆಯುವ ಅಂತಿಮ ಟೆಸ್ಟ್ನಲ್ಲಿ ಭಾರತ ಗೆದ್ದರೂ ಐಸಿಸಿ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಪ್ರವೇಶಿಸುವ ಹಾದಿ ಕೂಡ ಕಠಿಣವಾಗಿದೆ. ಹೀಗಾಗಿ ಈ ಇಬ್ಬರು ಸ್ಟಾರ್ ಪ್ಲೇಯರ್ಸ್ಗಳ ಟೆಸ್ಟ್ ಕ್ರಿಕೆಟ್ ಜರ್ನಿ ಏನಾಗಲಿದೆ ಎಂಬುದು ಸದ್ಯ ಕ್ರಿಕೆಟ್ ಲೋಕದ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ.